ಓಕೆ ರೈಟ್ ರೈಟ್ ನಾನು ಕನ್ನಡದಲ್ಲಿ ಒಂದ್ಸಲ ಸಲ ಹೇಳ್ತೀನಿ ನೀವು ಇಂಗ್ಲಿಷ್ ಅಲ್ಲಿ ಎರಡು ಸಲ ಹೇಳ್ಬೇಕು ಈ ಸೆಂಟೆನ್ಸ್ ಅದು ನಿಮಗೆ ಬಾಯ್ಪಾಟನೇ ಆಗಬೇಕು ಈ ಸೆಂಟೆನ್ಸ್ ಆಗಬೇಕು ಇದರಲ್ಲಿ ಗ್ರಾಮರ್ ಏನಿದೆ ಅದೆಲ್ಲ ತಲೆ ಕೆಡ್ಸ್ಕೊಬೇಡಿ ಜಸ್ಟ್ ಇದು ಬಾಯ್ಪಾಟ್ ಆದರೆ ನಿಮಗೆ ಸೆಂಟೆನ್ಸ್ ಮಾತಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ ಓಕೆ ನಾನು ಸಹಾಯ ಮಾಡಬಹುದಾಗಿತ್ತು ಅಥವಾ ನನಗೆ ಸಹಾಯ ಮಾಡಕ್ಕೆ ಸಾಧ್ಯ ಆಗ್ತಿತ್ತು ಆದರೆ ನಾನು ಮಾಡಲಿಲ್ಲ ನಾನು ಕರೀತಿರ್ಲಿಲ್ಲ ಐ ವುಡ್ ನಾಟ್ ಹ್ಯಾವ್ ಕಾರ್ಡ್ ಐ ವುಡ್ ನಾಟ್ ಹ್ಯಾವ್ ಕಾರ್ಡ್ ನಾನು ಓದಬೇಕಾಗಿತ್ತು ಐ ಶುಡ್ ಹಾವ್ ಸ್ಟಡಿಡ್ ಐ ಶುಡ್ ಹಾವ್ ಸ್ಟಡಿಡ್ ನಾನು ನೋಡಿರ್ಲಿಕ್ಕಿಲ್ಲ ಐ ಮೇ ನಾಟ್ ಹಾವ್ ಸೀನ್ ಐ ಮೇ ನಾಟ್ ಹಾವ್ ಸೀನ್ ನಾನ್ ನೋಡಿರ್ಲಿಕ್ಕಿಲ್ಲ ಅಂದ್ರೆ ಐ ಮೇ ನಾಟ್ ಹ್ಯಾವ್ ಸೀನ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋನ್ ಕೋರ್ಸ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಎಲ್ಲೂ ಎಲ್ಲೊಳಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇರಲಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕಲ್ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಈಗ ಬರಲಿಕ್ಕೆ ಎ ಸಿ ಬಿ ಮಾತ್ರ ಬರುತ್ತು ಅದು ಎದ್ಲಿ ಅಂತ ಹೇಳಿ ಎಂಬುದನ್ನು ನಾವು ನಿಮಗೆ ಇಂಗ್ಲೀಷನ ಬೇಸಿಕ್ ಇಂದೇ ಓದಲಿಕ್ಕೆ ಮಾತ್ರ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅಲ್ಲದೆ ನೀವು ಒಂದೇ ಕನ್ನಡ ಬರಲಂತಿಕೊಳ್ಳಿ ಕನ್ನಡದಲ್ಲಿ ಹೇಳ್ಕೊ ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದುವುದು ಕನ್ನಡ ಇಂಗ್ಲಿಷ್ ಅದನ್ನು ಕಲಿಯೋದು ನಾವು ಈ ಕೋರ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕರ್ಸ್ಗೆ ಜಾಯ್ ಆಗಬಹುದು ನಿಮ್ಮ ಮನೆಯಲ್ಲಿ ಇರಬಹುದು ಅಥವಾ ನೀವು ಯಾವುದೋ ರಿಬೋದು ಓಕೆ ಸೊ ಯಾವ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಸ್ಪೋಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಆಗಬೇಕು ಅಂತ ಆಸಕ್ತಿ ಆಗತ್ತಿರು ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬಂದಿರುವಂತಹ ನಂಬರ್ ಅಥವಾ ಕೆಳಗಡೆ ಬರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಅದೇ ಪದ ಪದೇ ಪದೇ ಬರ್ತಾ ಇದೆ ಪದೇ ಪದೇ ಮಿಸ್ಟೇಕ್ ಮಾಡ್ತಾ ಇದ್ರೆ ಇಟ್ ಇಸ್ ಒನ್ ಐ ವುಡ್ ಹ್ಯಾವ್ ಒನ್ ಐ ವುಡ್ ಹ್ಯಾವ್ ಒನ್ ನಾನು ಸಹಾಯ ಮಾಡಿರಬೇಕು ಐ ಮೈಟ್ ಹ್ಯಾವ್ ಹೆಲ್ಪ್ಡ್ ಐ ಮೈಟ್ ಹ್ಯಾವ್ ಹೆಲ್ಪ್ಡ್ ನಾನು ಪ್ಲಾನ್ ಮಾಡಿರಬೇಕು ಐ ಮಸ್ಟ್ ಹ್ಯಾವ್ ಪ್ಲಾನ್ಡ್ ಐ ಮಸ್ಟ್ ಹ್ಯಾವ್ ಪ್ಲಾನ್ಡ್ ನಾನು ಕಾಲ್ ಮಾಡಬಹುದಾಗಿತ್ತು ಐ ಕುಡ್ ಹ್ಯಾವ್ ಕಾಲ್ಡ್ ಐ ಕುಡ್ ಹ್ಯಾವ್ ಕಾಲ್ಡ್ ನಾನು ನೆನಪಿಟ್ಕೊಳ್ತಿರಲಿಲ್ಲ అత్వా నియన ఎన పాక్తిరీలిలాదు నాను ముగసిర్లికిల్లా నాను క్లిన్మాడిరబహుదు నాను కాధిరబేకు నాను కాధిరబేకు ನಾನು ನಡಿಬೋದಾಗಿ ನಡಿಬೋದಾಗಿತ್ತು ಐ ಕುಡ್ ಐ ಕುಡ್ ಹ್ಯಾವ್ ವಾಕ್ ವಾಕ್ಡ್ ಐ ಕುಡ್ ಹ್ಯಾವ್ ವಾಕ್ಡ್ ನಾನು ಆಟ ಆಡಬಾರದಿತ್ತು ಐ ಶುಡ್ ನಾಟ್ ಹ್ಯಾವ್ ಪ್ಲೇಡ್ ಐ ಶುಡ್ ನಾಟ್ ಹ್ಯಾವ್ ಪ್ಲೇಡ್ ಓಕೆ ನೆಕ್ಸ್ಟ್ ನಾನು ಡ್ಯಾನ್ಸ್ ಮಾಡಿರಬಹುದು ಐ ಮೇ ಐ ಮೇ ಐ ಮೇ ಹ್ಯಾವ್ ಡ್ಯಾನ್ಸ್ ಐ ಮೇ ಹ್ಯಾವ್ ಡ್ಯಾನ್ಸ್ ನಾನು ತಿಂದಿರಲಿಕ್ಕಿಲ್ಲ

ಐ ಕುಡ್ ಹ್ಯಾವ್ ಫಿಕ್ಸ್ಡ್ ಆಗಲ್ಲ ಐ ಕುಡ್ ಹ್ಯಾವ್ ಫಿಕ್ಸ್ಡ್ ಆಗುತ್ತೆ ನಾನು ಸರಿಪಡಿಸಬಹುದಿತ್ತು ಐ ಕುಡ್ ಹ್ಯಾವ್ ಫಿಕ್ಸ್ಡ್ ಅವರು ಏನಂದ್ರು ಅವರು ಫಿಕ್ಸ್ಡ್ ಅಂದ್ರು ಸರ್ ಅದರ ಸಂದಿದ್ದೇನೆ ಫಿಕ್ಸ್ಡ್ ಅಂದ್ರ ಫಿಕ್ಸ್ಡ್ ಅಂದ್ರ ಸರಿನೇ ಅದು ಫಿಕ್ಸ್ಡ್ ಅಲ್ಲ ಸರ್ ಫಿಕ್ಸ್ಡ್ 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 ಅಂದ್ರೆ ನಾಲ್ಕು ಅದು ಐ ಕುಡ್ ಹ್ಯಾವ್ ಫಿಕ್ಸ್ಡ್ ಟಿ ಹಾಕಬೇಕಲ್ಲಿ ಓಕೆ ನಾನು ಕೇಳಿರಬೇಕು ಹೇಳಿ ಮೋಸಿನ್ ನಾನು ಕೇಳಿ ಐ ಮಸ್ಟ್ ಹ್ಯಾವ್ ಹರ್ಡ್ ಐ ಮಸ್ಟ್ ಹ್ಯಾವ್ ಹರ್ಡ್ ಐ ಮಸ್ಟ್ ಹ್ಯಾವ್ ಹರ್ಡ್ ಐ ಮಸ್ಟ್ ಹ್ಯಾವ್ ಹರ್ಡ್ ನಾನು ಗೆದ್ದಿರಬಹುದಿತ್ತು ಐ ಕುಡ್ ಹ್ಯಾವ್ 1 1 ಐ ಕುಡ್ ಹ್ಯಾವ್ 1 ನಾನು ಕೆಲಸ ಮಾಡ್ತಿರಲಿಲ್ಲ ಐ ವುಡ್ ನಾಟ್ ಹ್ಯಾವ್ ವರ್ಕ್ಡ್ ಐ ವುಡ್ ನಾಟ್ ಹ್ಯಾವ್ ವರ್ಕ್ಡ್

ನಾನು ಅಟೆಂಡ್ ಮಾಡಬಹುದಾಗಿತ್ತು ಐ ಕುಡ್ ಹೆಾವ್ ಅಟೆಂಡೆಡ್ ಐ ಕುಡ್ ಹೆವ್ ಅಟೆಂಡೆಡ್ ನಾನು ಖರೀದಿಸುತ್ತಿರ್ಲಿಲ್ಲ ಐ ವುಡ್ ನಾಟ್ ಹೆಲ್ ಬಾಟ್ ಐ ವುಡ್ ನಾಟ್ ಹೆವ್ ಬಾಟ್ ನಾನು ಬರಲು ಸಾಧ್ಯ ಆಗ್ತಿರಲಿಲ್ಲ ಐ ಕುಡ್ ನಾಟ್ ಹೆವ್ ಅರೈವಡ್ ಐ ಕುಡ್ ನಾಟ್ ಹೆವ್ ಅರೈವಡ್ ನಾನು ಜಾಯಿನ್ ಆಗ್ತಿದ್ದೆ I would have joined. I would have joined. Joined another new I would have joined. I would have fixed. I would have washed. Itara add do. Solpa watti hello the next week. Nanu bheti near I should have visited. I would. I should have visited. Nanu keli I may not have listened. I may not have listened. Nanu ಐ ಮೈಟ್ ನೌ ವಾಚ್ಡ್ ಐ ಮೈಟ್ ನೌ ವಾಚ್ಡ್ ನಾನು ಬಿಟ್ಟಿರಲಿಕ್ಕಿಲ್ಲ ಐ ಮಸ್ಟ್ ನಾಟ್ ಹ್ಯಾವ್ ಲೆಫ್ಟ್ ಐ ಮಸ್ಟ್ ನಾಟ್ ಹ್ಯಾವ್ ಲೆಫ್ಟ್ ನಾನು ಎಕ್ಸ್ಪ್ಲೈನ್ ಮಾಡಬಹುದಾಗಿತ್ತು ಐ ಕುಡ್ ಹ್ಯಾವ್ ಎಕ್ಸ್ಪ್ಲೈನ್ಡ್ ಐ ಕುಡ್ ಹ್ಯಾವ್ ಎಕ್ಸ್ಪ್ಲೈನ್ಡ್ ನಾನು ನಂಬ್ತಿರಲಿಲ್ಲ ಐ ವುಡ್ ನಾಟ್ ಹ್ಯಾವ್ ಟ್ರಸ್ಟ್ಡ್ ಐ ವುಡ್ ನಾಟ್ ಹ್ಯಾವ್ ಟ್ರಸ್ಟ್ಡ್ ಟ್ರಸ್ಟೆಡ್ ಇಲ್ಲಿ ಟೆಡ್ ಅಂತ ಹೇಳಬೇಕು ಐ ವುಡ್ ನಾಟ್ ಹ್ಯಾವ್ ಟ್ರಸ್ಟೆಡ್ ಹಾ ಐ ವುಡ್ ನಾಟ್ ಹ್ಯಾವ್ ಟ್ರಸ್ಟೆಡ್ ನಾನು ಅದನ್ನು ನಂಬ್ತಿರ್ಲಿಲ್ಲ ನೀನು ಹೇಳಿದ್ದಕ್ಕೆ ನಾನು ನಂಬಿದ್ದು ಅಂತ ಹೇಳಿದ್ರು ಮರಿಬಾರ್ದಾಗಿತ್ತು ಸರಿಪಡಿಸಿರಬಹುದು ಐ ಐ ಮೈಟ್ ಮೈಟ್ ಓಕೆ ರೈಟ್ ಓಕೆ ಇವತ್ತಿಗೆ ಸಾಕು ಇದನ್ನ ನೀವು ಬರ್ಕೊಳ್ಳಿ ಒಂದಷ್ಟು ಹೇಗೆ ಓದ್